ಗಾಯತ್ರಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ. ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ. ಪರಬ್ರಹ್ಮ ಸ್ವರೂಪಿಣಿ ಶಕ್ತಿ ದೇವಿಗೆ, ಅಕ್ಷರಾಕೃತಿ ಶ್ರೀ ಮುಕ್ತಿದಾತೆಗೆ. ಪರಬ್ರಹ್ಮ ಸ್ವರೂಪಿಣಿ ಶಕ್ತಿ ದೇವಿಗೆ, ಅಕ್ಷರಾಕೃತಿ ಶ್ರೀ ಮುಕ್ತಿದಾತೆಗೆ. ಸರಸ್ವತಿ ಸಾವಿತ್ರಿ ಆದಿಶಕ್ತಿಗೆ, ಸೂರ್ಯಮಂಡಲವಾಸಿನಿ ತ್ರಿಪದೇಗೆ. ಸರಸ್ವತಿ ಸಾವಿತ್ರಿ ಗಾಯತ್ರಿಗೆ, ಸೂರ್ಯಮಂಡಲವಾಸಿನಿ ತ್ರಿಪದೇಗೆ. ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ. ಪಂಚಮುಖದಿಂದ ಹೊಳೆಯುವವಳಿಗೆ, ಪಂಚೇಂದ್ರಿಯಗಳ ಪ್ರೇರಿಸುವಳಿಗೆ. ಪಂಚಮುಖದಿಂದ ಹೊಳೆಯುವವಳಿಗೆ, ಪಂಚೇಂದ್ರಿಯಗಳ ಪ್ರೇರಿಸುವಳಿಗೆ. ಪ್ರಪಂಚದಾದ್ಯಂತ ಪೂಜಿತಳಾದ ಸಂಚಿಲ್ಲದ ಜ್ಞಾನ ಕೊಡುವಳಿಗೆ. ಪ್ರಪಂಚದಾದ್ಯಂತ ಪೂಜಿತಳಾದ ಸಂಚಿಲ್ಲದ ಜ್ಞಾನ ಕೊಡುವಳಿಗೆ. ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ. ಮುಕ್ತ ವಿದ್ರುಮ ಹೇಮ ನೀಲ ಧವಳವೆಂಬ ಸೂಕ್ತನಾಮದ ಮುಖ ಉಳ್ಳವಳಿಗೆ. ಮುಕ್ತ ವಿದ್ರುಮ ಹೇಮ ನೀಲ ಧವಳವೆಂಬ ಸೂಕ್ತನಾಮದ ಮುಖ ಉಳ್ಳವಳಿಗೆ. ವ್ಯಾಕರಣ ಶಿಕ್ಷ ಕಲ್ಪ ನಿಯುಕ್ತ ಜ್ಯೋತಿಷ್ಯ ಶಾಖೆಗಳೆಲ್ಲವ ತೋರಿಸುವವಳಿಗೆ. ವ್ಯಾಕರಣ ಶಿಕ್ಷ ಕಲ್ಪ ನಿರುಕ್ತ ಜ್ಯೋತಿಷ್ಯ ಶಾಖೆಗಳೆಲ್ಲವ ತೋರಿಸುವವಳಿಗೆ. ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ.
ಇಪ್ಪತ್ನಾಲ್ಕು ಅಕ್ಷರ ಪ್ರತಿಪಾದ್ಯಳಿಗೆ, ಇಪ್ಪತ್ನಾಲ್ಕು ಋಷಿಗಳ ತಿಳಿಸುವಳಿಗೆ, ಇಪ್ಪತ್ನಾಲ್ಕು ಅಕ್ಷರ ಪ್ರತಿಪಾದ್ಯಳಿಗೆ, ಇಪ್ಪತ್ನಾಲ್ಕು ಋಷಿಗಳ ತಿಳಿಸುವಳಿಗೆ, ಇಪ್ಪತ್ನಾಲ್ಕು ಛಂದಸ್ಸಿನಲ್ಲಿ ಪ್ರಥಮಳಿಗೆ, ಇಪ್ಪತ್ನಾಲ್ಕು ತತ್ವವ ತೋರುವಳಿಗೆ, ಇಪ್ಪತ್ನಾಲ್ಕು ಛಂದಸ್ಸಿನಲ್ಲಿ ಪ್ರಥಮಳಿಗೆ, ಇಪ್ಪತ್ನಾಲ್ಕು ತತ್ವವ ತೋರುವಳಿಗೆ, ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ, ಶ್ವೇತವಸ್ತ್ರ ಶ್ವೇತಹಂಸವಾಹಿನಿಗೆ, ಸತತ ದಶ ಕೈಗಳಿಂ ಪೊರೆವ ಬ್ರಹ್ಮಾಣಿಗೆ, ಶ್ವೇತವಸ್ತ್ರ ಶ್ವೇತಹಂಸವಾಹಿನಿಗೆ, ಸತತ ದಶ ಕೈಗಳಿಂ ಪೊರೆವ ಬ್ರಹ್ಮಾಣಿಗೆ, ಉತ್ತಮ ಬಾಲಗೋಪಾಲ ವಿಠಲನಾನುಜೆಗೆ, ಉತ್ತಮೋತ್ತಮ ಜ್ಞಾನ ನೀಡುವಳಿಗೆ, ಉತ್ತಮ ಬಾಲಗೋಪಾಲ ವಿಠಲನಾನುಜೆಗೆ, ಉತ್ತಮೋತ್ತಮ ಜ್ಞಾನ ನೀಡುವಳಿಗೆ, ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ, ಎತ್ತಿರಾರತಿ ಗಾಯತ್ರಿ ದೇವಿಗೆ, ಭಕ್ತಿ ಶ್ರದ್ಧೆ ಪ್ರೀತಿಯಿಂದ ವೇದ ಮಾತೆಗೆ.